ಸಾಕು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ವ್ಲಾಗ್ನ ಮಾಡ್ತಾಯಿದ್ದೀನಿ, ತಾವೆಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕು ಅಂತ ವಿನಂತಿ. ಹಾಗೆ ಶುರು ಮಾಡೋಣ, let's go. ಇವತ್ತು ಮಳೆ ಸ್ವಲ್ಪ ಕಡಿಮೆ ಇದೆ, ಅಂದರೆ ಮೋಡ ಉಂಟು, ಬಿಸಿಲೆಲ್ಲ ಏನಿಲ್ಲ. ಮಳೆ ಮಾತ್ರ ರಾತ್ರಿಯಿಂದ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆಯೇ ನೀವು ಈಗ ನೋಡಬಹುದು, ಮಳೆ ಇಲ್ಲ ಅಂದ್ರೂ ಇಲ್ಲಿ ನಮ್ಮ ಇಲ್ಲಿ ರೋಡ್ ಪಕ್ಕ ಈ ಥರದೊಂದು ಗಬ್ಬು ಗಬ್ಬು ನಾತದ ನೀರು ಇದು ಹರಿದೋಗ್ತಾ ಇದೆ. ಎಂಥದ್ದು ಅಂತ ಗೊತ್ತುಂಟಾ ನಿಮಗೆ? ಇದು ನಮ್ಮದು ಅಡಿಕೆ ಟ್ಯಾಂಕು. ನೀರನ್ನು ಖಾಲಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಸೊಳ್ಳೆ ಆ ಥರ ಎಲ್ಲ ಏನಾಗಲಿಲ್ಲ. ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ಬಾಲ ಹಾಕಿ ನೀರನ್ನು ಖಾಲಿ ಮಾಡ್ತಾ ಇದ್ದೀವಿ. ಇದು ಹೇಗೆ ಅಂತಂದರೆ ನಿಮಗೆ ಮುಂದೆಲ್ಲ ನಾನು ವಿಷಯವನ್ನು ತಿಳಿಸ್ತೀನಿ. ಏನು ಅಂತಂದರೆ, ಕಷ್ಟದ ಕೆಲಸವನ್ನು ಸೋಮಾರಿ ಕೊಡಬೇಕಂತೆ, ಅವನು ಅದನ್ನು ಕಂಡು ಹಿಡಿಯುವಂಥ, ಅಂದರೆ ಸುಲಭ ರೀತಿಯಲ್ಲಿ ಮಾಡುವಂಥ ವಿಧಾನವನ್ನು ಕಂಡು ಹಿಡಿತಾನಂತೆ. ಇದು ಕೂಡ ಹಾಗೇನೆ ನೋಡಿ. ಹೇಗೆ ಅಂತಂದರೆ, ಇಲ್ಲಿ ನಮ್ಮದು ಅಡಿಕೆ ಟ್ಯಾಂಕ್ ಇರೋದು ಆಯಿತಾ. ಇದು ನಮ್ಮದು ಅಡಿಕೆ ಟ್ಯಾಂಕ್. ಇದಕ್ಕೆ ನಾವು ಅಂದರೆ ಇದರಲ್ಲಿ ತುಂಬಿರುವಂಥ ನೀರನ್ನು ಹೋಗಲಿಕ್ಕೆ ನಾವು ಯಾವುದೇ ರೀತಿಯಾದಂಥ ಮಾರ್ಗವನ್ನು ಇಟ್ಟಿಲ್ಲ ಆಯಿತಾ. ಪೈಪ್ ಆಗಿರ್ಬೋದು, ಮತ್ತು ಗೇಟಲ್ಲಿ ಈ ಥರದ್ದು ಯಾವುದೇ ಸಿಸ್ಟಮ್ ಕೂಡ ಇಟ್ಟಿಲ್ಲ. ಆದ್ರೂ ಇದರ ನೀರು ಖಾಲಿಯನ್ನು ಮಾಡ್ತೀವಿ ಎಷ್ಟು ಬೇಗ ಅಂತ ಗೊತ್ತುಂಟಾ ನೋಡಿ. ಇದರಲ್ಲೊಂದು ಹಾವುಂಟು ನೋಡಿ, ಅಲ್ಲಿದೆ. ನಿನ್ನೆ ಒಂದು ಹಾವನ್ನು ತೆಗೆದುಹಾಕಿದ್ವಿ, ಇವತ್ತೊಂದು ಅದೇ ನೋಡಿ ಇಲ್ಲಿ. ಅದನ್ನೀಗ ಎತ್ತು ಹಾಕಬೇಕು ಹೊರಗಡೆಗೆ. ನೋಡಿ, ಎಲ್ಲದಲ್ಲಿ ತಲೆ ಎತ್ಕೊಂಡು ನನ್ನೇ ನೋಡ್ತದೆ, ಎಂತ ಮಾಡ್ತದೆ ಇದು ಅಂತ. ನೋಡಿದ್ರೆ ಫ್ರೆಂಡ್ಸ್, ಇದನ್ನು ಒಂದು ಬಾಲದಲ್ಲಿ ಹೀಗೆ ಡೈರೆಕ್ಟ್ ಏನು ಬಾಲ ಇರ್ತದೆ ನೋಡಿ, ಅದನ್ನು ಹೀಗೆ ಹಾಕಿ ಅದರಿಂದ ನೀರನ್ನು ತೆಗೆದಾಕ್ತಾ ಇದ್ದೀವಿ ನೋಡಿ. ಇದು ನಮ್ಮದು ನೀರು ಅಡಿಕೆ ಹಾಕುವಂಥ ಟ್ಯಾಂಕು.
ಇಲ್ಲಾಂತಂದರೆ ಇದನ್ನು ಬಕೆಟಲ್ಲಿ ನೀರನ್ನು ಎತ್ತಿ ಕೆಳಗಡೆ ಹಾಕಬೇಕಿತ್ತು.
ಬೇಡ, ಅಲ್ಲೇ ಇರಲ್ಲ.
ಅದಕ್ಕಿಂತಲೂ ಸುಲಭ ವಿಧಾನ ಇದು. ಈ ಬಾಲವನ್ನು, ಈ ಬಾಲದಲ್ಲಿ ನೀರು ತುಂಬಿಸಿ ಮೇಲ್ಗಡೆ ಎತ್ತಿಟ್ಕೋಬೇಕು, ಆ ಕಡೆಗೆ ಮತ್ತು ಈ ಕಡೆಗೆ, ಆಯಿತಾ.
ಹಂಗೆ ಹಿಡ್ಕ, ತಡೆ ತಡೆಯ.
ಅಲ್ಲಿ ಒಂದು ಅದು ಅಂದರೆ ಇದು ನಮ್ಮದು ಬಾಲೆ ಏನು ಕಾಕಿಗೆಲ್ಲ ಹೆಂಗೆ ಸಿಕ್ಕಿಸ್ತಾರಲ್ಲ, ಅದರಲ್ಲಿ ಪೂರ್ತಿಯಾಗಿ ನೀರನ್ನು ತುಂಬಿಸ್ಬೇಕು.
ಅಕ್ಸದ್ಯಾ?
ಆಮೇಲೆ ಎರಡು ಕಡೆಯೂ ಕೂಡ ಎತ್ತಿ ಇಟ್ಕೋಬೇಕು.
ತಡೆ, ತಪ್ಪಿಸ್ಬೇಡ. ಹೇ ಹಾಗೆ ಇರಲಿ.
ಆಮೇಲೆ ಒಂದು ಅಂದರೆ ಬಾಲದಲ್ಲಿ ಫುಲ್ ನೀರನ್ನು ತುಂಬಿಸ್ಕೋಬೇಕು.
ಅಲ್ಲ ಅಮ್ಮ, ನೀರು ಬಂತ?
ಆಮೇಲೆ ಒಂದು ಕಡೆಯಿಂದ ಈ ಥರ ಟ್ಯಾಂಕಲ್ಲಿ ತಂದು ಹಾಕಬೇಕು. ಆಮೇಲೆ ಒಂದು ಸೈಡು ಈ ಕಡೆಯಿಂದ ಡೌನಾಗಿ ಬಿಡಬೇಕು.
ಈಗ ಮ್ಯಾನ್ ಹಿಡಿಬೇಕು. ಹಾಂ, ತಪ್ಸೋ ಕಡೆಯಲ್ಲಿ
ನೀರು ಫುಲ್ಲಾಗಿ ಸಲೀಸಾಗಿ ಹರಿದೋಗ್ತದೆ ನೋಡಿ.
ಮ್ಯಾನ್ ಮಾಡು. ಹಾಗೆ
ಇದು ನಮ್ಮ ಮನೆಯಲ್ಲಿ ಮಾಡಿರುವಂಥ ಉಪಾಯ
ಹಂಗೆ ಕಾಲು ತೊಳ್ಕೊಂತ ನೀರು ಖಾಲಿಯಾಗಿ ಹೋಗುದಿವ.
ನೋಡಿ. ಹಾವಿನ ಮರಿಯನ್ನು ಓಡಿಸ್ತೀನಿ ಈಗ. ನೋಡಿದರೆ ಓಡೋಯ್ತು.
ಹಾಗೆ ಹಿಡ್ಕ, ತಡೆ. ಅಲ್ಲ, ಹಾಂ, ಈಗ ಬಿಡು.
ಚೊಕ್ಕ ನೀರು ಬರ್ತದೆ ಕಣು.
ಹ್ಞೂ, ಈಗ ಬಂತು.
ಹಂಗೆ ಹಿಡ್ಕೊಂಡೇ ಇರಿ.
ನೋಡಿ ಫ್ರೆಂಡ್ಸ್, ನನ್ನ ಕೈಯಲ್ಲಿ ಸುಮಾರಷ್ಟು ಅಣಬೆ ಉಂಟು. ಇದನ್ನು ನಾನು ಯಾವುದೇ ರೀತಿ ಕ್ರಾಫ್ಟಾಗಿ ಮಾಡಿರೋದಲ್ಲ, ಕಾಡಿಂದ ಫ್ರೆಶ್ ಆಗಿ ತಂದಿದ್ದೀನಿ. ಇದನ್ನು ಕ್ರಾಫ್ಟಾಗಿ ಇನ್ಮೇಲೆ ಕ್ರಿಯೇಟ್ ಮಾಡಬೇಕು. ಇದು ಎಷ್ಟು ವರ್ಷ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ನಮ್ಮೂರ ಕಾಡಲ್ಲೆಲ್ಲ ಸಿಕ್ಕಾಪಟ್ಟೆ ಸಿಗ್ತವೆ. ಹಾಗಾಗಿ ನಿನ್ನೆ ಒಂದಿಷ್ಟನ್ನು ಕಿತ್ಕೊಂಡು ಬಂದಿಟ್ಟಿದ್ದೀನಿ ನೋಡಿ. ಇದು ಸೇಮ್ ಫ್ಲವರ್ ರೀತಿಯೇ ಉಂಟು ಅಲ್ವಾ. ಇದನ್ನು ಕ್ರಾಫ್ಟಾಗಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಮತ್ತು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ಸ್ವಲ್ಪ ದಿನ ಬಿಟ್ಟು ಬ್ಲಾಗಲ್ಲಿ ಹೇಳಿರ್ತೀನಿ, ನನಗೆ ಫ್ರೀ ಆದಾಗ. ಓಕೆ, ನೋಡಿ ಇದು ಮಶ್ರೂಮ್ ಹೇಗುಂಟು ಅಂತ.
ಓಕೆ ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ. ನನ್ನ ಕಡೆಯಿಂದ ನನ್ನ ವ್ಯೂವರ್ಸ್ಗೆ ಪ್ರತಿಯೊಬ್ಬರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಂದು ಕೆಲಸಗಳೆಲ್ಲ ಆಯಿತು. ಇವಾಗ ಸಿಂಗರಿಗೆಲ್ಲ ಕಚ್ಕೊಟ್ಟೆಲ್ಲ ಆಯಿತು. ಇನ್ನು ತೋಟಕ್ಕೆ ಹಸಿಗೆ ಹೋಗಬೇಕು. ನಮ್ಮನೇಲಿ ಇವತ್ತು ಅಡಿಕೆ ಕೊನೆಗೆಲ್ಲ ಮದ್ದನ್ನು ಹೊಡೆಯೋದಾಯ್ತು. ಹಾಗೆ ಅಣ್ಣ ಮತ್ತು ದಾದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಂದು ಅಮ್ಮಂದು ಮನೆ ಕಡೆದೆಲ್ಲ ಕೆಲಸ ಎಲ್ಲ ಆಗ್ತಾ ಉಂಟು. ಸೊ ಅಮ್ಮ ಈಗ ನಮ್ಮದು ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ಗೆಣಸೆಲೆಯನ್ನು ಮಾಡ್ತೀವಿ ನೋಡಿ, ಹಾಗಾಗಿ ಅದಕ್ಕೆ ಲವಂಗದ ಎಲೆಗಳೆಲ್ಲ ಬೇಕಾಗ್ತದೆ. ಈಗ ಕಾಡಲ್ಲಿ ನಮ್ಮೂರನ್ನು ಅಂದರೆ ನಮ್ಮನೆ ಪಕ್ಕದಲ್ಲೆಲ್ಲ ಕಾಡಲ್ಲೆಲ್ಲ ಉಂಟಲ್ಲ, ಅಲ್ಲೆಲ್ಲ ಉಂಟು ಅಂತ ಅಮ್ಮ ತಗೊಂಡು ಬರೋದಕ್ಕೆ ಹೋಗಿದ್ದಾರೆ. ಹಾಗೆ ನಂದು ಇವಾಗ ಕೆಲಸ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಸಣ್ಣಕ್ಕೆ ಮಳೆ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದೆ. ಹಾಗಾಗಿ ನಾನೀಗ ಹಸಿಗೆ ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮತ್ತು ಮಷೀನಲ್ಲಿ ಕೊಯ್ಯೋದಲ್ಲ, ಮಳೆ ನೀರೆಲ್ಲ ತಾಗೋ ಹೋಗಿಲ್ಲ, ಹಾಗಾಗಿ ಅಂದರೆ ಮಳೆ ಇಲ್ಲದೆ ಇರೋ ಟೈಮಲ್ಲೇ ಹಾಕಬೇಕಾಗ್ತದೆ. ಈಗ ನಾನು ಮಾತಾಡೋದು ಕೇಳಿಸ್ಕೊಂಡು ಚಿಂಗಾರಿಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಸೊಲ್ಯೂಷನ್ನೇ ಇಲ್ಲ. ಅವಳು ಯಾವಾಗಲೂ ಅಷ್ಟೇ, ಅದಕ್ಕೆ ಎಷ್ಟೇ ತಿನ್ನೋದಕ್ಕೆ ಹಾಕಲಿ ಕುಡಿಯೋದಕ್ಕೆ ಹಾ ಕೊಟ್ಟಿದ್ರೂ ನಾನು ಮಾತಾಡ್ತಿರುವಾಗ ಅವಳು ಕೇಳಿಸ್ಕೊಂಡು ಕೂಗ್ತಾ ಇರೋದೇ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನೀವು ಗಮನಿಸಿರ್ತೀರ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. ಮತ್ತು ಇವತ್ತಿನ ಸ್ಪೆಷಲ್ಲು ಗೆಣಸೆಲೆ, ಅದನ್ನು ಹೇಗೆ ಮಾಡ್ತೀವಿ ಮತ್ತು ಗೆಣಸೆಲೆನ ಯಾ ಇನ್ನೂ ಯಾವ್ಯಾವುದ್ರಲ್ಲೆಲ್ಲ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವೆಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕು ಅಂತ ವಿನಂತಿ. Let's go friends. ಬಿಸಿಲು ಬಂದಿದೆ ಅಂತ ನಾನಿವಾಗ ನೋಡಿ ಮಷೀನೆಲ್ಲ ಹಿಡ್ಕೊಂಡು ತೋಟಕ್ಕೆ ಹಸಿ ಕೊಯ್ಯೋಕೆ ಹೊಂಟಿದ್ದೀನಿ. ಇನ್ನು ಬನ್ನಿ ತೋಟದಲ್ಲಿ ಸಿಗುವ. ನಾನು ತೋಟಕ್ಕೆ ಬಂದೆ ಹಸಿ ಕೊಯ್ಯೋದಕ್ಕೆ ಆಯಿತಾ. ಇಲ್ಲಿ ನನ್ನ ಕೈಯಲ್ಲೊಂದು ಮಷೀನು, ಅಲ್ಲಿ ನೋಡಿ ಅಲ್ಲಿ ಮತ್ತೊಬ್ಬರು ಮಷೀನಲ್ಲಿ ಕೊಯ್ತಾ ಅವ್ರೆ. ಯಾರು ಗೊತ್ತಾ? ನಮ್ಮ ದೊಡ್ಡಪ್ಪ ರಾಘಣ್ಣನ ಅಪ್ಪ ನೋಡಿ, ಅವ್ರ ಮನೆಯಲ್ಲೂ ತಂದಿದ್ದಾರೆ. ನಾನು ವಿಡಿಯೋ ಮಾಡ್ತಿರೋದು ಗೊತ್ತಿಲ್ಲ. ಕೇಳೋದೇ ಇಲ್ಲ ಸೌಂಡಲ್ಲಿ. ಏನ ಚಲೋ ಆಯ್ತದ್ಯಾ? ಹಾ, ಒಂದ್ ನಂಬರ.
ನಾನು ಇತ್ತೀಚೆಗೆ ನಿಮಗೆಲ್ಲ ಒಂದು ಹೊಸ ಮಷೀನ್ ಅಂತ ಪರಿಚಯ ಮಾಡಿಕೊಟ್ಟಿದ್ದೆ. ಇದನ್ನು ನಾವು ತೋಟದಲ್ಲಿ ಎಮ್ಮೆಗಳಿಗೆ ಮತ್ತು ದನಗಳಿಗೆಲ್ಲ ಹಸಿ ಹುಲ್ಲನ್ನು ಈಸಿಯಾಗಿ ಕೊಯ್ಬೋದು ಮತ್ತು ಮಹಿಳೆಯರು ಕೂಡ ಇದರ ಕೆಲಸವನ್ನು ಆರಾಮಾಗಿ ಮಾಡ್ಕೊಳ್ಬೋದು ಅಂತೆಲ್ಲ ತಿಳಿಸಿದೆ. ಅಂದರೆ ನಮ್ಮ ಹಳ್ಳಿ ಕಡೆ ಇರುವಂಥ ಮಹಿಳೆಯರಿಗೆ ಇದೊಂದು ತುಂಬ ಜನರಿಗೆ ಇಷ್ಟ ಆಗಿ ಇದನ್ನು ಹೇಗೆ ನಾವು ಕೂಡ ಪರ್ಚೇಸ್ ಮಾಡೋದಂತೆಲ್ಲ ಕೇಳಿದ್ರಿ. ನಿಮ್ಮ ಊರಲ್ಲಿ ಇರುವಂಥ ಕೃಷಿ ಉಪಕರಣಗಳ ಅಂಗಡಿಯಲ್ಲಿ ಇದನ್ನು ಪರ್ಚೇಸ್ ಮಾಡೋದು. ಯಾಕೆಂದರೆ ಇದು ಪ್ರತಿಯೊಂದು ಕಡೆಯೂ ಅಷ್ಟೇ ಕೃಷಿ ಉಪಕರಣಗಳ ಅಂಗಡಿಯಲ್ಲಿ ಸಿಕ್ಕೇ ಸಿಗುತ್ತೆ. ಹಾಗೆಯೇ ನಾವು ಎಲ್ಲಿ ಪರ್ಚೇಸ್ ಮಾಡಿರೋದು ಅಂತ ನನಗೆ ಅದರ ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಅಂಗಡಿಯವರು ಇದಕ್ಕೆ ಸರಿಯಾಗಿ ಸಹಕರಿಸದೇ ಇರೋದ್ರಿಂದ ನನಗೆ ನಿಮ್ಮಲ್ಲಿಗೂ ಕೂಡ ಈ ವಿಚಾರವನ್ನು ಅಂದರೆ ಸಂಪರ್ಕ ಮಾಡಲಿಕ್ಕೆ, ಮಷೀನ್ಗಳನ್ನ ಹೇಗೆ ಪರ್ಚೇಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ಸಂಪರ್ಕ ಮಾಡಿಸ್ಲಿಕ್ಕೆ ನನ್ನ ಹತ್ರ ಆಗಲಿಲ್ಲ. ಹಾಗಾಗಿ ನಿಮ್ಮ ಹತ್ರನೇ ಹೇಳ್ತಾ ಇರೋದು. ಆನ್ಲೈನಲ್ಲೂ ಕೂಡ ಅವೈಲೇಬಲ್ ಉಂಟು. ಟೀ ಲೀಫ್ ಪಲ್ಕರ್ ಅಂತ ಹೊಡೆದ್ರೆ, ಅಂದರೆ ಟೈಪ್ ಮಾಡಿದರೆ ಈ ಮಷಿನ್ ಅವೈಲೇಬಲ್ ಆಗುತ್ತೆ. ಆದರೆ ಸರ್ವಿಸ್ ಅಂದರೆ ಏನಾದರೂ ಒಂದು ಮೇಂಟೆನೆನ್ಸ್ ಬಂತಂದರೆ, ಅದೇ ಅದರೊಂದು ಪಾರ್ಟ್ಸ್ ಹಾಳಾಯ್ತು ಅಂದರೆ ಮೇಂಟೆನೆನ್ಸಿಗೆಲ್ಲ ಕಷ್ಟ ಆಗ್ಬೋದು. ಹಾಗಾಗಿ ನಿಮ್ಮ ಊರಲ್ಲಿರುವಂಥ ಕೃಷಿ ಉಪಕರಣಗಳ ಅಂಗಡಿಯಲ್ಲಿ ಕೇಳಿದರೆ ಸಿಗ್ಬೋದು. ಹಾಗೆಯೇ ಅವ್ರ ಹತ್ರ ಈ ಮಷೀನಂದು ಒಂದು ಸ್ಕ್ರೀನ್ಶಾಟನ್ನು ತೆಗೆದು ಕೂಡ ತೋರಿಸಿದರೆ, ಅವ್ರ ಹತ್ರ ಇಲ್ಲ ಅಂತಂದರೆ ಕಂಪ್ನಿಯವರಿಂದನೂ ಕೂಡ ತರಿಸಿ ಕೊಡ್ಬೋದು ಅಂತ ನನ್ನ ಊಹೆ. ಇವತ್ತಿನ ದಿನದವರೆಗೂ ಕೂಡ ನನಗೆ ತುಂಬ ಕಾಮೆಂಟ್ಸ್ ಎಲ್ಲ ಬರ್ತಾ ಉಂಟು, ಈ ಮಷೀನನ್ನು ನಾವು ಕೂಡ ತಗೊಳ್ಬೇಕು, ನಮಗೆ ಈ ಮಷೀನ ಪರ್ಚೇಸ್ ಮಾಡುವಂಥ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಥರ ಮೆನ್ಷನ್ ಮಾಡಿದ್ದೀನಿ. ಸೊ ನಿಮ್ಮೂರಲ್ಲಿರುವಂಥ ಅಂಗಡಿಗಳಲ್ಲಿ ಕೇಳ್ಬೋದು. ಹಾಗೆಯೇ ಇದಕ್ಕೆ ಪ್ರೈಸ್ ಬಂದು ನಾಲ್ಕೈದು ಸಾವಿರದಿಂದ ಒಂದು ಮೂವತ್ತು ನಲವತ್ತು ಸಾವಿರದವರೆಗೂ ರೇಟ್ ಉಂಟು. ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್, ಈ ಥರದ್ದೆಲ್ಲ ನಾವು ಇಂಧನಗಳನ್ನು ಹಾಕ್ಕೊಂಡು ಕೆಲಸ ಮಾಡುವಂಥ ಮಷಿನ್ ಕೂಡ ಉಂಟು. ನಾವು ಇದು ಕರೆಂಟಿಂದ ಚಾರ್ಜ್ ಮಾಡುವಂಥ ಮಷಿನ್ ತಗೊಂಡಿರೋದು. ಹಾಗೆಯೇ ಇದರಲ್ಲಿ ಇನ್ನೂ ಕಡಿಮೆ ಪ್ರೈಸಲ್ಲೂ ಕೂಡ ಉಂಟು, ಆರು ಸಾವಿರ, ಎಂಟು ಸಾವಿರ ಈ ಥರದ್ದು ಕೂಡ ಉಂಟು. ಇದು ಏನಂತಂದರೆ ಟೀ ಸೊಪ್ಪನ್ನು ಕತ್ತರಿಸುವಂಥ ಮಷಿನ್. ಆದರೆ ನಾವು ಇದನ್ನು ಈ ರೀತಿಯಾಗಿ ಉಪಯೋಗಿಸ್ತಾ ಇದ್ದೀವಿ. ಕೆಲವರಿಗೆ ಇದು ಡೇಂಜರ್ ಕೂಡ ಅಂತ ಅನಿಸುತ್ತೆ, ಆದರೆ ನಮಗೆ ತುಂಬ ಉಪಯೋಗ ಆಗ್ತಿದೆ ಅಂತ ನಾವು ಈ ರೀತಿ ಉಪಯೋಗಿಸ್ತಾ ಇದ್ದೀವಿ.
ಮಳೆ ಮೋಡ ಆಗ್ತಾ ಇದೆ, ಹಾಗೆ ನಾನು ಬೇಗ ಮುಗಿಸಿದೆ. ನೋಡಿ ಎಷ್ಟೆಲ್ಲ ಕೊಯ್ದಿದ್ದೀನಿ ಅಂತ ನೋಡಿ. ಇದಿಷ್ಟು ಜಾಗ ಕೊಯ್ದಿದ್ದೀನಿ, ಅರ್ಧ ಗಂಟೆನೂ ಆಯ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಸೊ ಕ್ವಿಕ್ ಆಗ್ತದೆ ಅದರಲ್ಲಿ. ಈಗ ಹೊರೆ ಹಾಕ್ತಾ ಇದ್ದೀನಿ. ಹೊರೆ ಹಾಕಲಿಕ್ಕೆ ಇದು ಒಂದು ಬೆಸ್ಟ್ ಯೂಸ್ ಆಗ್ತದೆ ನೋಡಿ. ಇದೆಲ್ಲ ಹಳ್ಳಿಗಳಲ್ಲಿ ಇರ್ತದೆ ದರ್ಗನೆಲೆ ಒಟ್ಟು ಮಾಡೋದಕ್ಕೆ. ಇದರಲ್ಲೇ ಈ ಥರ ತೆಗೆದು ಹೊರೆ ಹಾಕೋದು ಸೂಪರ್ ಆಗ್ತದೆ. ಕ್ವಿಕ್ಕಾಗಿ ತೋರಿಸ್ತೀನಿ ನಿಮಗೂ ಕೂಡ ಹೇಗೆ ಹೊರೆ ಹಾಕ್ತೀನಿ ಅಂತ.
ಓಕೆ ಫ್ರೆಂಡ್ಸ್, ನಂದು ಹಸಿ ಕೊಯ್ದಾಯಿತು ನೋಡಿ. ಅಲ್ಲೊಂದು ಹೊರೆ ಮಾಡಿಟ್ಟಿದ್ದೀನಿ, ಕಾಣಿಸ್ತಾ ಉಂಟು ನಿಮಗೆ? ಹಾಂ, ಅಲ್ಲಿ ನೋಡಿ, ಅಲ್ಲೊಂದು ಹೊರೆ, ಒಂದು ಹೊರೆ ಏನೋ ದಾದ ಹೊತ್ಕೊಂಡೋಗಿ ಹಾಕಿ ಬಂದರು ಮನೆಗೆ. ಈಗ ಅರ್ಜೆಂಟಿಗೆ ಬೇಕು ಅಂತ. ಆಮೇಲೆ ಮಧ್ಯಾಹ್ನದಷ್ಟೊತ್ತಿಗೆ ದಾದ ಆ ಹೊರೆಯನ್ನು ಕೂಡ ಹೊತ್ಕೊಂಡು ಬರ್ತಾರೆ. ನನ್ನ ಹತ್ರ ಆಗೋದಿಲ್ಲ ಹೊತ್ಕೊಂಡು ಹೋಗೋದು. ಸೊ ದೊಡ್ಡ ಹೊರೆ ನೋಡಿ, ಹಾಗಾಗಿ ಹೋಗೋದಿಲ್ಲ. ಆಮೇಲೆ ಅವರು ಫ್ರೀ ಆದಷ್ಟೊತ್ತಿಗೆ ಹೊತ್ಕೊಂಡು ಬರ್ತಾರೆ. ಅವರು ಕೂಡ ತೋಟದಲ್ಲೇ ಇದ್ದಾರೆ ಮದ್ದನ್ನು ಹೊಡಿತಾ. ಸೊ ಇವಾಗ ಮನೆಗೆ ಹೋಗೋದು ಬನ್ನಿ.
ನೋಡಿ ಫ್ರೆಂಡ್ಸ್, ಎರಡು ಮೂರು ದಿನದ ಚಾರ್ಜ್ ಹಾಕಿಲ್ಲ ಇದ್ರು ಮೂವತ್ತು ಪರ್ಸೆಂಟಿಗೆ ಬಂದಿದೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟಲ್ಲಿ ಒಂದು ದಿನ ಕೆಲಸ ಮಾಡ್ಬೋದು. ಒಂದು ಮೂರ್ನಾಲ್ಕು ದಿವಸ ಯೂಸ್ ಮಾಡ್ಬೋದು ನಾವು. ಈಗ ಚಾರ್ಜಿಗೆ ಹಾಕಬೇಕು ಇದನ್ನು.
ಈ ಮಷೀನಲ್ಲಿ ನಮ್ಮದು ಕೆಲಸ ಎಲ್ಲನೂ ಆದಮೇಲೆ ಇದನ್ನು ನೀಟಾಗಿ ತೊಳೆದು ಒಂದು ಒಣ ಬಟ್ಟೆಯಿಂದ ಒರೆಸಿ ಕ್ಲೀನಾಗಿ ಇಡಬೇಕಾಗ್ತದೆ. ಯಾಕೆಂತಂದರೆ ಬ್ಲೇಡ್ಗಳ ಶಾರ್ಪ್ನೆಸ್ ಎಲ್ಲ ಹೋಗುವಂಥ ಸಾಧ್ಯತೆ ಇರ್ತದೆ. ಸೊ ಈಗ ಮಳೆಗಾಲದಲ್ಲಿ ನೀರೆಲ್ಲ ತಾಗಿದರೆ ಜಂಗ್ ಬರ್ತದೆ, ಹಾಗಾಗಿ ಅಂದರೆ ತುಕ್ಕು ಹಿಡಿತದೆ. ಹಾಗಾಗಿ ಈ ಥರ ನೀಟಾಗಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಯಿಂದ ಚೆನ್ನಾಗಿ ಕ್ಲೀನಾಗಿ ಒರೆಸಿ ಒಂದು ಅಂದರೆ ನೀರೆಲ್ಲ ತಾಗದೇ ಇರುವಂಥ ಜಾಗದಲ್ಲಿ ಇಡಬೇಕಾಗ್ತದೆ. ಇದರದ್ದು ನಾವು ಎಷ್ಟು ಬಳಕೆ ಮಾಡ್ತೇವೆ ಅಷ್ಟೇ ಇದರ ಜಾಗ್ರತೆಯೂ ಕೂಡ ಮಾಡಬೇಕಾಗ್ತದೆ. ಹಾಗಾಗಿ ಇದ್ರದ್ದು ಬ್ಲೇಡ್ ಮತ್ತು ಅಲ್ಲಿ ಒಂದು ಬಕೆಟ್ ರೀತಿ ಇರುತ್ತೆ ನೋಡಿ, ರೆಡ್ ಕಲರು, ಅಲ್ಲಿ ಮಾತ್ರ ತೊಳಿಬೇಕಾಗ್ತದೆ. ಬಾಕಿ ಕಡೆ ಅಂದರೆ ಹ್ಯಾಂಡಲ್ ಹತ್ರ ಮೋಟರಲ್ಲೇ ಇರುತ್ತೆ, ಅಲ್ಲೇನು ಕೂಡ ನೀರನ್ನೆಲ್ಲ ತಾಗಿಸೋ ಹಾಗಿಲ್ಲ.
ಇವಾಗ ಫ್ರೆಂಡ್ಸ್, ನಮ್ಮದು ಊಟ ಎಲ್ಲ ಆಯಿತು. ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಹೀಗಾಯಿತು. ಹಾಗೆ ಈ ವರ್ಷದ ನಾಗರ ಪಂಚಮಿ ನನಗೆ ತುಂಬ ವಿಶೇಷ. ಯಾಕೆಂತಂದರೆ ನನ್ನ ಚಾನಲ್ಗೆ ಫಿಫ್ಟೀನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ಹಾಗೆ ಇದಕ್ಕೆ ಬೆಂಬಲ ನೀಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಸೊ ಇಷ್ಟು ಬೇಗ ನನಗೆ ಫಿಫ್ಟೀನ್ ಕೆ ಸಬ್ಸ್ಕ್ರೈಬರ್ಸ್ ಆಗ್ತದೆ ಅಂತ ಗೊತ್ತೇ ಆಗಲಿಲ್ಲ ನೋಡಿ. ಮೊನ್ನೆ ಮೊನ್ನೆ ಅಷ್ಟೇ ತರ್ಟೀನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದರು, ಇವಾಗ ಫಿಫ್ಟೀನ್ ಕೆ ಆಗಿದ್ದಾರೆ. ಹಾಗಾಗಿ ಈ ವರ್ಷದ ನಾಗರ ಪಂಚಮಿ ನನಗೆ ತುಂಬಾ ನೆನಪಿರುತ್ತೆ. ಸೊ ಇದೊಂಥರ ಗಿಫ್ಟ್ ಥರನೇ ಆಗಿಬಿಟ್ಟಿದೆ ನನಗೆ ಇವತ್ತಿನ ದಿನ. ಹಾಗೆ
ಇನ್ನು ಇವತ್ತಿನ ದಿನ ನಾಗರ ಪಂಚಮಿ ನಮ್ಮ ಹೊನ್ನಾವರ ಕಡೆ ಎಲ್ಲ ಮಾಡುವಂಥದ್ದು ಲವಂಗದ ಎಲೆಯಲ್ಲಿ ಗೆಣಸಲೆಯನ್ನು ಮಾಡ್ತಾರೆ. ತುಂಬ ರುಚಿಯಾಗಿರುವಂಥ ಸ್ವೀಟ್ ಅಂತಲೇ ಹೇಳ್ಬೋದು. ಈ ಹಬ್ಬಕ್ಕೆ ತುಂಬಾ ವಿಶೇಷ ನಮ್ಮ ಕಡೆ ಎಲ್ಲ ಹಾಗೆ ಮಾಡ್ತಾರೆ. ಈ ಹಿಟ್ಟನ್ನು ನಾವು ಅಕ್ಕಿಯಿಂದ ಮಾಡಿರೋದು ಇವತ್ತಿನ ದಿನ. ಅದಲ್ಲದೆ ನಾವು ಮೈದಾ ಹಿಟ್ಟಿಂದ, ಗೋಧಿ ಹಿಟ್ಟಿಂದ, ಹಾಗೆ ರವಾದಿಂದ ಮತ್ತು ಅವಲಕ್ಕಿಯಿಂದನೆಲ್ಲ ಹಿಟ್ಟನ್ನು ಮಾಡಿಕೊಂಡು ಮಾಡ್ತಾರೆ. ನಾವು ಯಾವಾಗ್ಲೂ ಕೂಡ ಅಕ್ಕಿಯಿಂದ ಮಾಡ್ತೇವೆ. ಅಕ್ಕಿಯಲ್ಲೂ ಕೂಡ ಕುಚ್ಚಲಕ್ಕಿಯಿಂದ ಮಾಡ್ಬೋದು ಮತ್ತು ವೈಟ್ ರೈಸಿಂದನೂ ಕೂಡ ಮಾಡ್ಬೋದು. ಹಾಗೆ ಇದು ವೈಟ್ ರೈಸಿಂದ ಮಾಡಿರುವಂಥದ್ದು ತುಂಬ ಟೇಸ್ಟಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಇದನ್ನು ಲವಂಗದ ಎಲೆ ಇಲ್ಲ ಅಂತಂದರೆ ಬಾಳೆ ಎಲೆಯಲ್ಲಿ ಮತ್ತು ಅರಿಶಿನ ಎಲೆಯಲ್ಲೂ ಕೂಡ ಮಾಡ್ತಾರೆ. ಹೀಗೆ ತುಂಬ ರುಚಿಯಾಗಿರುತ್ತೆ. ಮತ್ತು ಹಲಸಿನ ಎಲೆಯಲ್ಲಿ, ಗೇರು ಮರದ ಎಲೆಯಲ್ಲಿ, ಹೀಗೆ ಸಂಪಿಗೆ ಎಲೆಯಲ್ಲಿ, ಈ ಥರದ ಬೇರೆ ಬೇರೆ ರೀತಿಯ ಎಲೆಗಳೆಲ್ಲ ಮಾಡ್ತಾರೆ.
ಎಲ್ಲದರಲ್ಲೂ ಕೂಡ ಒಂದೊಂದು ರೀತಿಯಾದಂಥ ರುಚಿ ಇರುತ್ತೆ. ಹಾಗೆ ಲವಂಗದ ಎಲೆಯಲ್ಲಿ ಮಾಡಿರುವಂಥ ರೊಟ್ಟಿ ಅಂತೂ ತುಂಬಾ ರುಚಿ. ಆದರೆ ಎಲ್ರಿಗೂ ಕೂಡ ಈ ಎಲೆಗಳು ಸಿಗೋದು ಕಷ್ಟ. ನಮ್ಮೂರಲ್ಲಿ ಕಾಡಿರೋದ್ರಿಂದ ನಮಗೆಲ್ಲ ಸಿಗುತ್ತೆ, ನಾವೆಲ್ಲ ಆರಾಮಾಗಿ ಮಾಡ್ತೇವೆ. ಮತ್ತು ಇದರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಿದೆ. ಇಲ್ಲಿ ಎಲೆಯ ಮಧ್ಯದಲ್ಲಿ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಸ್ವಲ್ಪ ಕಾಯಿಸಿ ಅದನ್ನು ಈ ಥರ ಹಚ್ಚಿಬಿಟ್ಟು ಮಡಚಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದರೆ ತುಂಬ ರುಚಿಯಾಗಿರುವಂಥ ಗೆಣಸೆಲೆ ರೆಡಿಯಾಗುತ್ತೆ. ಈಗ ಎಡಿಟ್ ಮಾಡ್ತಿರುವಾಗಂತೂ ನನ್ನ ಬಾಯಲ್ಲಿ ನೀರೇ ಬರ್ತಾ ಉಂಟು. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಡೆಯೂ ನಾಗರ ಪಂಚಮಿಗೆ ಈ ಸ್ವೀಟನ್ನು ಮಾಡ್ತಾರ ಅಂತಲೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.